ನಮಸ್ತೆ. ಈ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಒಂದು ಪದ ಇದೆ. ನಮ್ಮ ಆಹಾರ ವಸ್ತುಗಳನ್ನು, ಅದರಲ್ಲೂ ಬೇಳೆಕಾಳುಗಳಿರ್ಬೋದು ಅಥವಾ ತರಕಾರಿಗಳಿರ್ಬೋದು, ಹಣ್ಣುಗಳಿರ್ಬೋದು, ಇವನ್ನೆಲ್ಲ ಆದರೆ ಗ್ಲೈಸೆಮಿಕ್ ಇಂಡೆಕ್ಸ್ ಎಷ್ಟು ಅಂತ ಹೇಳಿ, ಅದರಲ್ಲೂ ಮಧುಮೇಹಿಗಳ ಆಹಾರ ನಿರ್ವಹಣೆಯಲ್ಲಿ, ಡಯಾಬಿಟಿಕ್ನ ಆಹಾರ ಬಳಕೆಯಲ್ಲಿ ಅದು ಯಾವುದನ್ನು ತಿನ್ನಬೇಕು ತಿನ್ನಬಾರ್ದು ಅನ್ನೋದಕ್ಕೆ ಅವುಗಳ ಗ್ಲೈಸೆಮಿಕ್ ಇಂಡೆಕ್ಸ್ನ ಅನುಗುಣವಾಗಿ ಅದನ್ನು ವಿಭಾಗಿಸ್ತಾರೆ. ಏನದು ಗ್ಲೈಸೆಮಿಕ್ ಇಂಡೆಕ್ಸು? ಮಧುಮೇಹ ಬಹಳ ಹಳೆಯದಾದರೂ ಗ್ಲೈಸೆಮಿಕ್ ಇಂಡೆಕ್ಸ್ ಅನ್ನೋ ಪದ ಮತ್ತು ಅದರ ವಿವರಣೆ ತುಂಬ ಹೊಸ್ತು. ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಇತ್ತೀಚೆಗಿಂದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅಮೇರಿಕನ್ ಜರ್ನಲ್ ಆಫ್ ನ್ಯೂಟ್ರಿಷನ್ನಲ್ಲಿ, ನ್ಯೂಟ್ರಿಷನ್ ಸೈನ್ಸಲ್ಲಿ ಮೊಟ್ಟ ಮೊದಲು ಗ್ಲೈಸೆಮಿಕ್ ಇಂಡೆಕ್ಸ್ ಪದವನ್ನು ಡೇವಿಡ್ ಜೆನ್ಕಿನ್ಸ್ ಅಂಡ್ ಅಸೋಸಿಯೇಟ್ಸ್ ಮತ್ತು ಡೇವಿಡ್ ಜೆನ್ಕಿನ್ಸ್ ಮತ್ತು ಅವರ ಸಹೋದ್ಯೋಗಿಗಳು ಮೊಟ್ಟ ಮೊದಲು ಪ್ರಕಟಣೆಯನ್ನು ಮಾಡಿದರು. ಅಲ್ಲಿಂದ ಈಚೆಗೇ ಗ್ಲೈಸೆಮಿಕ್ ಇಂಡೆಕ್ಸ್ ಬಂದದ್ದು. ಅವರು ಆವಾಗ ಗ್ಲೈಸೆಮಿಕ್ ಇಂಡೆಕ್ಸ್ ಅಂದರೆ ಏನು, ಅದನ್ನು ಹೇಗೆ ಅಳೆಯೋದು ಮತ್ತು ಹೇಗೆ ಅದು ಅಂತ ಅನ್ನೋ ವಿವರಣೆಗಳನ್ನು ಕೊಟ್ಟರು. ಅಂದರೆ ಏನು ಅಂದರೆ, ಯಾವುದೇ ಆಹಾರವನ್ನು, ಅದು ಹಣ್ಣಿರ್ಬೋದು ಅಥವಾ ಬೇಳೆಕಾಳು ಇರ್ಬೋದು ಅಥವಾ ಸಕ್ಕರೆನೇ ಆಗಿರ್ಬೋದು, ತಿಂದ ತಕ್ಷಣ, ತಿಂದ ನಂತರ ಎರಡು ಗಂಟೆ ಒಳಗೆ, ಎರಡು ಗಂಟೆಯಲ್ಲಿ ಆಗುವ ನಮ್ಮ ದೇಹದ ಪ್ರಮುಖವಾದ ಬದಲಾವಣೆಯನ್ನು ಗ್ಲೈಸೆಮಿಕ್ ಇಂಡೆಕ್ಸ್ನ ಮೂಲಕ ಆಹಾರ ಆಹಾರಕ್ಕೆ ವಿಭಾಗಿಸೋದು. ಅಂದರೆ ನಾವು ಹಣ್ಣಾಗಿರ್ಬೋದು, ಬೇಳೆಕಾಳು, ಅದು ಏನನ್ನು ತಿಂದ ಮೇಲೆ ತಿಂದರೆ ಅದು ಎರಡು ಗಂಟೆಗಳಲ್ಲಿ ನಮ್ಮ ದೇಹದಲ್ಲಿ ಪಚನಕ್ಕೆ ಎಷ್ಟಾಗುತ್ತೋ ಅಷ್ಟಾಗಿ ನಂತರ ಬ್ಲಡ್ ಅಥವಾ ರಕ್ತಕ್ಕೆ ಹೋಗುವಂತಹ ಒಂದು ಗ್ಲೂಕೋಸ್, ರಕ್ತಕ್ಕೆ ಸೇರುವಂತಹ ಸಕ್ಕರೆಯನ್ನು ಅಳೆಯೋದಕ್ಕೆ, ಆ ಆಹಾರವನ್ನು ವಿಭಾಗಿಸೋದಕ್ಕೆ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಕರೀತಾರೆ. ಆ ಎಲ್ಲ ಆಹಾರವನ್ನು ಸೊನ್ನೆಯಿಂದ ನೂರು ಅನ್ನುವ ಗಣಕದಲ್ಲಿ, ಅನ್ನುವ ಒಂದು ಸಂಖ್ಯೆಗಳಲ್ಲಿ ವಿಭಾಗಿಸ್ತಾರೆ. ಐವತ್ತೈದರವರೆಗೂ ಒಂದು, ಐವತ್ತೈದರಿಂದ ಐವತ್ತಾರರಿಂದ ಐವ ಅರವತ್ತೊಂಬತ್ತರವರೆಗೆ, ಮತ್ತು ಎಪ್ಪತ್ತರಿಂದ ಎಪ್ಪತ್ತಕ್ಕಿಂತ ಹೆಚ್ಚು, ಐವತ್ತೈದಕ್ಕಿಂತ ಕಡಿಮೆ ಇರುವಂಥ ಆಹಾರ ವಸ್ತುಗಳು ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತಾದರೆ, ಐವತ್ತಾರರಿಂದ ಅರವತ್ತೊಂಬತ್ತರವರೆಗೆ ಮಿಡ್ ರೇಂಜ್, ಮಧ್ಯಮ ರೂಪದ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತದ್ದು, ಮತ್ತು ಎಪ್ಪತ್ತರಿಂದ ಹೆಚ್ಚಿರುವಂತಹವು ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಹೊಂದಿದ ಆಹಾರ ಪದಾರ್ಥಗಳು. ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಸಾಮಾನ್ಯವಾಗಿ ಎಲ್ಲ ಬೇಳೆಕಾಳುಗಳು, ಮೊಳಕೆ ಕಾಳುಗಳಿರ್ಬೋದು ಅಥವಾ ಹಸಿ ತರಕಾರಿಗಳು ಮತ್ತು ಹಣ್ಣುಗಳು, ಇವೆಲ್ಲವೂ ಲೋ ಗ್ಲೈಸೆಮಿಕ್ ಇಂಡೆಕ್ಸ್. ಹೆಚ್ಚಿನ ಪಾಲಿನ ಹಣ್ಣುಗಳು, ಕೆಲವು ವಿಶೇಷ ಹೆಚ್ಚು ಸಿಹಿ, ಅದೇ ಹೆಚ್ಚು ಹಣ್ಣು ಮಾಗಿದ್ದರೆ ಅದು ಮಿಡಲ್ ರೇಂಜ್ ಬರ್ತಕ್ಕಂಥ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತಂದರೆ ಅರವತ್ತೊಂಬತ್ತರಿಂದ ಎಪ್ಪತ್ತು ಬರುತ್ತೆ. ಹೆಚ್ಚು ಹೆಚ್ಚು ಸಂಶ್ಲೇಷಣೆ ಮಾಡಿದ ಆಹಾರ ಪದಾರ್ಥಗಳು ಅವು ಹೈ ಗ್ಲೈಸೆಮಿಕ್ ಇಂಡೆಕ್ಸ್. ಸಕ್ಕರೆ ಅಂತೂ ಹೈ, ಸಕ್ಕರೆ ತಿಂದ ತಕ್ಷಣ ನಮಗೆ ಹೆಚ್ಚು ಕಡಿಮೆ ನೂರು, ಅದು ನಮ್ಮ ದೇಹಕ್ಕೆ ಸ ದೇಹಕ್ಕೆ ಪಚನವಾಗಿ ರಕ್ತಕ್ಕೆ ಸೇರೋದು ನೂರಾದರೆ ಬೇರೆ ಬೇರೆ ಆಹಾರಗಳು ಅದಕ್ಕಿಂತ ಕಡಿಮೆ ಸೇರ್ತವೆ ಅನ್ನೋವನ್ನು ಅವನ್ನು ವಿಭಾಗಿಸಿದ್ದಾರೆ. ಒಂದು low glycemic index, middle glycemic index, high glycemic index. Raw ಅಥವಾ ಕಚ್ಚಾ ಆಹಾರಗಳು ಅದನ್ನು ಬೇಯಿಸದೆ ಅಥವಾ ರೂಪ ಸಂಶ್ಲೇಷಣೆ ಮಾಡದಕ್ಕ ಮಾಡದೇ ತಿನ್ನತಕ್ಕಂಥ ಹೆಚ್ಚಿನ ಆಹಾರ ಪಾಲಿನ ತರಕಾರಿಗಳು, ಆಹಾರಾಂಶಗಳೆಲ್ಲವೂ ಲೋ ಗ್ಲೈಸೆಮಿಕ್ ಇಂಡೆಕ್ಸ್. ಅವು ಸ್ವಲ್ಪ ಪ್ರೋಸೆಸ್ ಮಾಡಿದರೆ ಅವು ಮಿಡ್ಲ್, ಮತ್ತು ಅದನ್ನು ಇನ್ನೂ ಹೆಚ್ಚು ಸಂಶ್ಲೇಷಣೆ ಮಾಡಿದರೆ ಅವು ಹೈ ಗ್ಲೈಸೆಮಿಕ್ ಇಂಡೆಕ್ಸ್. ಅಕ್ಕಿ, ಗೋಧಿ ಇವುಗಳ ಬ್ರೆಡ್ ಇವೆಲ್ಲ ಹೈ ಗ್ಲೈಸೆಮಿಕ್ ಇಂಡೆಕ್ಸ್. ಮತ್ತು ಸ ಕಡಿಮೆ ಸಂಶ್ಲೇಷಣೆ ಮಾಡಿದ್ರೆ ಮಿಡಲ್ ಗ್ಲೈಸೆಮಿಕ್ ಇಂಡೆಕ್ಸ್. ಕಡಿಮೆ ಅದು ಏನೂ ಸಂಶ್ಲೇಷಣೆ ಮಾಡದೇ ಬಳಸಿದರೆ ಲೋ ಗ್ಲೈಸೆಮಿಕ್ ಇಂಡೆಕ್ಸ್. ಹಾಗಾಗಿ ಆಹಾರ ಪದಾರ್ಥಗಳನ್ನು ಮತ್ತು ಅವುಗಳು ಬಳಸಿದಾಗ ನಮ್ಮ ರಕ್ತಕ್ಕೆ ಸೇರುವ ಸಕ್ಕರೆಯನ್ನು ಅನುಗುಣವಾಗಿ ಸಕ್ಕರೆಯ ಅನುಗುಣವಾಗಿ ಆಹಾರ ಪದಾರ್ಥಗಳನ್ನು ವಿಂಗಡಿಸುವ ಕ್ರಮವನ್ನು ಗ್ಲೈಸೆಮಿಕ್ ಇಂಡೆಕ್ಸ್ಗಳ ಮೂಲಕ ಸೊನ್ನೆಯಿಂದ ನೂರರ ಅನುಗುಣವಾಗಿ ಮಾಡ್ತಾರೆ. ಕಡಿಮೆ ಅಂದರೆ ಐವತ್ತೈದರೊಳಗಿರಬೇಕು, ಐವತ್ತೈದರಿಂದ ಎಪ್ಪತ್ತು ಮಿಡ್ಲ್, ಎಪ್ಪತ್ತರ ಮೇಲೆ ಹೆಚ್ಚು ಹೆಚ್ಚು ಗ್ಲೈಸೆಮಿಕ್ ಇಂಡೆಕ್ಸ್ ಇರ್ತಕ್ಕಂಥ ಆಹಾರ ಪದಾರ್ಥ. ನಮಸ್ಕಾರ.